ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಸುಮಿತ್ರಾ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು ಗುರುವಾರ ಶುಕ್ರವಾರ ಎರಡೂ ದಿನದ ಬ್ಲಾಗ್ ಆಗಿರುತ್ತೆ. ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಶುಕ್ರವಾರ ಅಕ್ಕನ ಮಗಳು birthday ಇತ್ತು ಅಂತೇಳಿ ನಾವು ಗುರುವಾರ ಬೆಳಿಗ್ಗೆನೇ ಹೊಂಟ್ವಿ. ಹೋಗೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಹೋಗಿ ಕಾಫಿ ಊಟ ಎಲ್ಲ ಮುಗಿಸ್ಕೊಂಡು ಅಕ್ಕ ಡಿಮಾರ್ಟ್ಗೆ ಹೋಗಿ ಬರೋಣ ಬಾ, ಸ್ವಲ್ಪ ಐಟಮ್ ತರಬೇಕು ಅಂತೇಳಿ ಅಂದರು. ಸರಿ ಆಯಿತು ಅಂತೇಳಿ ಹೋಗಿ ಏನೇನು ಬೇಕು ಎಲ್ಲ ತೊಗೊಂಡು ಬಂದ್ವಿ. ನಮ್ಮ ಡಿಂಪನೂ ಕೂಡ ಐಟಮ್ ತೊಗೋಬೇಕಾದ್ರೆ ಅವಳು ಕೂಡ ಸುಮ್ಮನೆ ಐಟಮ್ ಹಾಕೋತಾರಲ್ಲ ಟ್ರಾಲಿ, ಅದರಲ್ಲೇ ಕೂತಿದ್ಲು. ಅವಳು ಕೂಡ ನಮ್ಮ ಜೊತೆ ಹಾಂ ಹ್ಞೂ ಅಂತ ಮಾತಾಡಿಕೊಂಡು ಕೂತಿದ್ಲು. ಎಲ್ಲ ತೊಗೊಂಡು ಬಿಲ್ ಹಾಕ್ಸ್ಕೊಂಡು ಮನೆಗೆ ರಿಟರ್ನ್ ಆದ್ವಿ. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ತಂದಿರೋ ಐಟಮ್ಸ್ ಎಲ್ಲನ ಜೋಡಿಸಿಟ್ಕೊತಾ ಇದ್ವಿ. ಬೆಳಗ್ಗೆ ಆಗೋದಿಲ್ಲ, ಟೈಮ್ ಆಗುತ್ತೆ, birthday ಮೇಲೆ ಕೆಲಸ ಇದ್ದೇ ಇರುತ್ತಲ್ವ ಡೆಕೋರೇಷನ್ ಮಾಡೋದು ಎಲ್ಲ ಅಂತೇಳಿ. ಶುಕ್ರವಾರ ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸಿ, ಸ್ನಾನ ಎಲ್ಲ ಮುಗಿಸಿ ಈ ಕಡೆ birthday ಡೆಕೋರೇಷನ್ಗೆ ನಮ್ಮ ಮನೆಯವರು ಮತ್ತು ನಮ್ಮ ಭಾವನ ಫ್ರೆಂಡ್ ಇಬ್ಬರು ರೆಡಿ ಮಾಡ್ಕೊತಾಯಿದ್ರು. ನಾನು ಮತ್ತು ನಮ್ಮ ಭಾವ ಚಿಕನ್ ಬಿರಿಯಾನಿ ಮತ್ತು ಫ್ರೈ ಮಾಡೋಣ ಅಂತೇಳಿ ಈ ಕಡೆ ರೆಡಿ ಮಾಡ್ಕೊತಾ ಇದ್ವಿ. ನಾವೊಂದು ಹತ್ತು ಕೆ ಜಿ ಚಿಕನ್ ಬಿರಿಯಾನಿ, ಒಂದು ಹತ್ತು ಕೆ ಜಿ ಫ್ರೈ ನಮ್ಗೆ ಕೂಡ ಮಾಡ್ತಾಯಿದ್ವಿ. ಅಡುಗೆ ಕೆಲಸ ಎಲ್ಲ ಮುಗಿಸಿ ಮನೆಯೆಲ್ಲ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿ ಬರ್ತಡೇಗೆ ನಾವು ಕೂಡ ಹೋಗಿ ರೆಡಿಯಾಗಿ ಬಂದು. birthday ಅಂತಂದಮೇಲೆ, ಫಂಕ್ಷನ್ನು ಅಂತಂದಮೇಲೆ photos, ವೀಡಿಯೋಸು ಮತ್ತು ರೆಡಿಯಾಗೋದು ಇದ್ದೇ ಇರುತ್ತೆ. ನಾವು ಕೂಡ ಎಲ್ಲ ರೆಡಿಯಾಗಿ ಬಂದು ಈ ಕಡೆ ಬರ್ತಡೇಗೆ ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ಬರ್ಡೇಗೆಲ್ಲ ನಿಲ್ಲಿಸಿದ್ದೀವಿ. birthday ಗರ್ಲು ಕೇಕ್ ಕಟ್ ಮಾಡೋಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಅವಳ ಜೊತೆಗೆ ಅವ್ರ ಅಣ್ಣಂದಿರು ಕೂಡ ಕೇಕ್ ಕಟ್ ಮಾಡೋಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಅವರಿಬ್ಬರಂತೂ ತುಂಬ ಸಖತ್ತಾಗಿ ಕಾಣ್ತಾಯಿದ್ರು. ಇಬ್ಬರು ಒಂದೇ ಥರ ಮ್ಯಾಚಿಂಗ್ ಶರ್ಟ್ ಹಾಕಿದ್ರಲ್ಲ. ಕೇಕೆಲ್ಲ ಕಟ್ ಮಾಡಿ ಎಲ್ಲರಿಗೂ ತಿನ್ನಿಸಿ ಮತ್ತು ಬಂದಿದ್ದವ್ರಿಗೆಲ್ಲರಿಗೂ ಕೂಡ ಕೇಕ್ ಕೂಡ ಕೊಟ್ವಿ. ಫಂಕ್ಷನ್ ಅಂತೂ ತುಂಬಾ ಚೆನ್ನಾಗಾಯಿತು. ಮತ್ತು ಅಲ್ಲಿ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಅವ್ರಿಗೆ ವಿಡಿಯೋ ಮುಂದೆ ಬರೋಕ್ಕೆ ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ. ಸೊ ನಾನು ಹಾಗಾಗಿ ಜಾಸ್ತಿ ವಿಡಿಯೋ ಕೂಡ ಮಾಡ್ಕೊಳ್ಳಿಲ್ಲ. birthday ಗರ್ಲು ಕೇಕ್ ಕಟ್ ಮಾಡ್ಬೇಕಾದ್ರೆ ಎಲ್ಲರಿಗೂ ಹಾಯ್ ಹೇಳಿ ಮತ್ತು ಅವ್ರ ಅಪ್ಪ ಅಮ್ಮಂಗೂ ಕೇಕು ಕೂಡ ತಿನ್ನಿಸಿದ್ಲು. ಅವಳ ಬಾಯಲ್ಲಿರೋದು ಎತ್ತಿ ಅವ್ರ ಅಪ್ಪನಿಗೂ ಕೂಡ ತಿನ್ನಿಸಿದ್ಲು, ತಿನ್ಸಮ್ಮ ಅಂತಂದರೆ. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಬ ಬಂದವ್ರಿಗೆ ಊಟ ಕೊಡೋಣ ಅಂತೇಳಿ ಬಿರಿಯಾನಿ ಮತ್ತು ಗ್ರೇವಿ ಮಾಡಿದ್ವಲ್ಲ, ಅದಂತೂ ಬಿರಿಯಾನಿ ಮತ್ತು ಗ್ರೇವಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾನಲ್ಲಿ ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಅಲ್ಲಿ ಕೆಲಸ ಮಾಡೋದೇ ಆಯಿತು, ವೀಡಿಯೋಸ್ ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕಾಗಲಿಲ್ಲ. ಎಲ್ಲರಿಗೂ ಊಟನ ಕೊಟ್ಟು ನಾನು ಕೂಡ ಊಟನ ಮಾಡಿದೆ. ನನಗೆ ಬಿರಿಯಾನಿ ಜೊತೆ ಗ್ರೇವಿ ಅಷ್ಟೊಂದು ಇಷ್ಟ ಆಗಲ್ಲ, ಪ್ಲೈನ್ ಬಿರಿಯಾನಿ ಅಷ್ಟೇ ಇಷ್ಟ. ಸೊ ನಾನು ಹಾಗಾಗಿ ಬರೀ ಬಿರಿಯಾನಿನೇ ಕೂಡ ಹಾಕೊಂಡು ತಿಂದೆ. ಊಟ ಎಲ್ಲ ಆದಮೇಲೆ ಅವಳನ್ನು ಸ್ವಲ್ಪ ಆಟ ಆಡ್ಸೋಣ ಅಂತೇಳಿ ಆಟ ಆಡಿಸ್ತಾ ಇದ್ವಿ. ಅವಳು ಕೂಡ ಹಾಯ್ ಮಾಡಿದ್ಲು, ಡ್ಯಾನ್ಸ್ ಮಾಡಮ್ಮ ಅಂದರೆ ಡ್ಯಾನ್ಸು ಕೂಡ ಮಾಡಿದ್ಲು. ತುಂಬ ಟೈಮ್ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ಶುಕ್ರವಾರ ಮತ್ತು ನಾವು ಶನಿವಾರ ತಿಂಡಿ ಗಿಂಡಿ ತಿಂದು ಮತ್ತೆ ನಮ್ಮೂರಿಗೆ ನಾವು ರಿಟರ್ನ್ ಆದ್ವಿ.
ಲಾಸ್ಟ್ ವಿಡಿಯೋದಲ್ಲಿ ಬೆಳ್ಳಿ ಶಾಪಿಂಗ್ ಹೋಗಿದ್ದೆ ಅಂತ ಹೇಳಿದ್ದೆ ಅಲ್ವಾ, birthday ಗೆ ಗಿಫ್ಟು ಅಂತೇಳಿ ಒಂದು ಜೊತೆ ಕಾಲು ಗೆಜ್ಜೆನೂ ಕೂಡ ತೊಗೊಂಡಿದ್ದೆ. ಡಬಲ್ ಗೆಜ್ಜೆ ಬರುತ್ತಲ್ಲ ಆ ಥರ, ತುಂಬಾ ಚೆನ್ನಾಗಿತ್ತು. ಮತ್ತು ನನಗೂ ಕೂಡ ಒಂದು ಜೊತೆ ಕಾಲುಂಗುರ ತೊಗೊಂಡೆ. ನನಗೆ ಕಾಲುಂಗುರ ಅಂತಂದರೆ ತುಂಬಾ ಇಷ್ಟ. ನಾನು ಯೂಶ್ವಲಿ ಒಂದು ವರ್ಷ ಎರಡು ವರ್ಷಕ್ಕೆ ಒಂದು ಸಲ ಕಾಲುಂಗುರ ಚೇಂಜ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯು ಕೂಡ ಶೇರ್ ಮಾಡಿ.
Thank you for.
For watching. See in the next vlog. Bye.